ಪ್ರೀತಿಯ ವೀಕ್ಷಕರಿಗೆ NIRANTHARA ಕಲಾ ಸೇವೆ ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನಿವತ್ತು ಒಂದು ಮುಖ್ಯವಾದ ವಿಷಯನ ನಿಮ್ಮ ಹತ್ರ ಮಾತಾಡಬೇಕು ಅಂತ ಬಂದಿದ್ದೀನಿ. ಅದು ಧನ್ಯವಾದಗಳು, thanks. Thanks ಹೇಳೋದ್ರಿಂದ ನಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಜೊತೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹೊಸ ಹೊಸ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಕೇಳ್ಕೊಳ್ತಾ ಈಗ ವಿಷಯಕ್ಕೆ ಬರ್ತೀನಿ. ನಾವು ಯಾರಿಗಾದರೂ ಒಂದು ಚಿಕ್ಕ ಸಹಾಯ ಮಾಡಿದ್ರು, ಅವರೇನಾದರೂ ನಮ್ಮನ್ನು ತಿರುಗಿ ನೋಡದೆ ಹೊರಟೋದ್ರು ಅಂದರೆ ನಾವು ಹೇಳ್ತೀವಿ, ಅಟ್ಲೀಸ್ಟ್ ಅವರು ಒಂದು thanks ಹೇಳ್ಬೋದಾಗಿತ್ತಲ್ವ ನಮಗೆ ಅಂತ. ನಮ್ಮ ಮನಸ್ಸಲ್ಲಾದರೂ ಅಂದ್ಕೊಂಡಿರ್ತೀವಿ, ಎಂಥ ಜನಪ್ಪ, ಒಂದು thanks ಕೂಡ ಹೇಳ್ದೆ ಹೊರಟೋದ್ರಲ್ಲ ಅವರು ಅಂತ, ಅಲ್ವಾ? ಆದರೆ ನಮಗೆ ಎಷ್ಟೋ ಸಹಾಯ ಮಾಡಿರೋ, ಎಷ್ಟೋ ಪ್ರತಿನಿತ್ಯ ನಾವು ಅವ್ರಿಗೆ ಎಷ್ಟು thanks ಹೇಳಿದ್ರೂ ಸಾಲಲ್ಲ. ಪ್ರತಿನಿತ್ಯ ಅವ್ರಿಗೆ thanks ಹೇಳಲೇಬೇಕು. ಆದರೆ ನಾವು ಹೇಳ್ತಾ ಇದ್ದೀವಾ? ನಮ್ಮ ಜೀವನ ಹೇಗೆ ನಡೀತಾ ಇದೆ ನೋಡಿ. ನಾವು ದಿನಪೂರ್ತಿ ಒಂದು ದಿನದಲ್ಲಿ ಯಾವುದಾದ್ರೂ ಒಂದು ಘಟನೆ ನಡೆದ್ರೆ, ಒಂದು ಮನಸ್ಸಿಗೆ ನೋವಾಗೋ ಅಂಥ ಘಟನೆ ನಡೆದ್ರೆ ಅದನ್ನು ನೆನೆಸ್ಕೊಂಡು ಅದನ್ನೇ ಮೆಲ್ಕು ಹಾಕ್ದ, ದೇವರು ಒಳ್ಳೆಯವನಲ್ಲ, ಅವ್ನು ಹಾಗೆ ಮಾಡ್ದ, ಅವ್ನು ಹೀಗೆ ಮಾಡ್ದ, ನನ್ನ ಜೀವನ ಹಾಳು ಮಾಡ್ದ, ಅವ್ನು ಸರಿ ಇಲ್ಲ ಅಂತ ಯಾವಾಗಲೂ ಶಾಪ ಹಾಕ್ತಾ ದೇವ್ರಿಗೆ ಬೈತಾ ಇರ್ತೀವಿ. ಅದೇ ಎಷ್ಟೋ ದಿನಗಳು ನಾವು ನಗ್ನಗ್ತಾ ಖುಷಿಯಾಗಿ ಸಂತೋಷವಾಗಿ ಕಳೆದಿದ್ದೀವಿ. ಪ್ರತಿಯೊಬ್ಬರ ಜೀವನದಲ್ಲೂ ಖುಷಿ ಅನ್ನೋದು ಇದ್ದೇ ಇರುತ್ತೆ. ಎಷ್ಟೋ ಟೈಮ್ ನಾವು ಖುಷಿಯಾಗಿರ್ತೀವಿ, ಆ ದಿನನ ನಾವು ಮರ್ತೇ ಬಿಡ್ತೀವಿ. ಆ ದಿನಕ್ಕಾಗಿ ನಾವು ಯಾವತ್ತೂ thanks ಹೇಳೋದೇ ಇಲ್ಲ, ಧನ್ಯವಾದಗಳನ್ನ ಹೇಳೋದೇ ಇಲ್ಲ. ನಾವು ಗ್ರೇಟ್ಫುಲ್ ಅಂತ ನಾವು ಯಾವತ್ತೂ ಅಂದ್ಕೊಳ್ಳೋದೇ ಇಲ್ಲ. ನಾವು ಯಾರಾದರೂ ನಮಗೆ ಬೇಜಾರು ಮಾಡಿಬಿಟ್ರೆ ಅವರನ್ನು ಮಾತ್ರ ಜ್ಞಾಪಿಸ್ಕೊಂಡು ಯಾವಾಗಲೂ ಮನಸ್ಸಿಗೆ ನೋವು ಮಾಡ್ಕೊಳ್ತಾ ಇರ್ತೀವಿ, ದೇವ್ರಿಗೆ ಬೈತಾ ಇರ್ತೀವಿ. ಅದೇ ದೇವರು ನಮಗೆ ಕಣ್ಣು ಕೊಟ್ಟಿದ್ದಾರೆ ನೋಡೋಕ್ಕೆ, ಮಾತಾಡೋಕ್ಕೆ ಬಾಯಿ ಕೊಟ್ಟಿದ್ದಾರೆ, ಕೈಗಳು ಕೊಟ್ಟಿದ್ದಾರೆ, ಕಾಲುಗಳು ಕೊಟ್ಟಿದ್ದಾರೆ, ನಗೋಕೆ ನೋಡಿ ಎಷ್ಟು ಚೆನ್ನಾಗಿ ಚಂದ ಹಲ್ಲುಗಳು ಕೊಟ್ಟಿದ್ದಾರೆ. ಎಷ್ಟೋ ಜನಗಳಿಗೆ ಕಣ್ಗಳೂ ಇಲ್ಲ, ಅದು ಬೇರೆ ವಿಷಯ. ಪಾಪ ಕಣ್ಗಳಿಲ್ಲ ಅಂತ ಪಾಪ ಅನ್ನೋದಲ್ಲ, ಅವ್ರ ಕಣ್ಣುಗಳಿಲ್ಲ ಅಂದ್ರೂ ಕಿವಿಯಲ್ಲಿ ಕೇಳಿಸ್ಕೊಂಡು ಅವರು ಇಂಥದ್ದೇ ಅಂತ ಹೇಳಬಲ್ಲರು, ಅಂಥ ಶಕ್ತಿನ ಕೊಟ್ಟಿರ್ತಾರೆ. ಒಂದನ್ನು ಕಿತ್ಕೊಂಡ್ರೆ ಮತ್ತೊಂದನ್ನು ಅಗಾಧವಾಗೇ ಕೊಟ್ಟಿರ್ತಾರೆ ಆ ಭಗವಂತ. ಒಬ್ರಿಗೆ ಕಾಲು, ಒಂದು ಕಾಲು ಸ್ವಲ್ಪ ಸೊಟ್ಟ ಕೊಟ್ಟಿದ್ರು ಬೇರೆ ಏನೋ ಅವರಿಗೆ ಬೇರೆ ಇದರಲ್ಲಿ ಅವರಿಗೆ ಜಾಸ್ತಿನೇ ಕೊಟ್ಟಿರ್ತಾರೆ. ಬುದ್ಧಿವಂತಿಕೆ, ಹೀಗೆ ಏನಾದರೂ ಒಂದು, ಇವಾಗ ಕಿವಿ ಕೇಳಿಸಲ್ಲ, ಮಾತು ಬರಲ್ಲ ಅಂದರೆ ಅವ್ರಿಗೆ ಕಣ್ಣು ಸ್ಟ್ರಾಂಗ್ ಆಗಿರುತ್ತೆ. ಹಾಗೆ ಏನಾದರೂ ಒಂದು ಗಾಡ್ ಗಿಫ್ಟ್ ಅಂತ ಅವ್ರಿಗೆ ಕೊಟ್ಟಿರ್ತಾರೆ. ನೋಡೋಕ್ಕೆ ಸುಂದರವಾಗಿರಲ್ಲ, ಆದರೆ ಅವ್ರ ವಾಯ್ಸ್ ಕೇಳಿದ್ರೆ ಅದ್ಭುತ ಅಂತ ಅನಿಸುತ್ತೆ. ಹಾಗೆ ಒಂದು ಅದ್ಭುತ, ಅತ್ಯದ್ಭುತವಾದ ಏನೋ ಒಂದು ಕಿತ್ಕೊಂಡ್ರೆ ಮತ್ತೊಂದು ಅತ್ಯದ್ಭುತವಾಗಿರೋದನ್ನು ಅವರಿಗೆ ಗಿಫ್ಟಾಗಿ ದೇವ್ರು ಕೊಟ್ಟಿರ್ತಾರೆ. ಅದಕ್ಕೆ ಯಾವತ್ತಾದರೂ ನಾವು thanks ಹೇಳಿದ್ದೀವಾ? ಹೇಳ್ತಾ ಇದ್ದೀವಾ? ಪ್ರತಿನಿತ್ಯ ರಾತ್ರಿ ಮಲಗಿದವ್ರು ಎಷ್ಟೋ ಜನ ಎದ್ದೇಳೋದೇ ಇಲ್ಲ. ಆದರೆ ನಾವು ಎದ್ದಿದ್ದೀವಿ ಅಂದಾಗ ಅಟ್ಲೀಸ್ಟ್ ಒಂದು ಸ್ಮೈಲ್ ಮೂಲಕ ನಾವು ಅವ್ರಿಗೆ thanks ಹೇಳಿದ್ದೀವ? ಒಂದು ಚಿಕ್ಕದಾಗಿ ಒಂದು ಸ್ಮೈಲ್ ಮಾಡ್ತೀವ? ಇಲ್ಲ. ಅಯ್ಯೋ ಯಾಕಾದರೂ ಬೆಳಕಾಯ್ತಪ್ಪ, ಅಯ್ಯೋ ಬೇಗ ಏಳಬೇಕಲ್ಲ, ಏನೇನೋ ಕೆಲಸಗಳು ಬೇರೆ ಇದೆ, ಅಯ್ಯೋ ದೇವರೇ ಯಾರಪ್ಪ, ಅಯ್ಯೋ ಯಾಕಾದರೂ ಇದೆಲ್ಲ ಜೀವನ, ಈ ಜೀವನ ಯಾರಾದರೂ ಮಾಡಿದ್ರು, ಅಯ್ಯೋ ಯಾಕಾದರೂ ಹುಟ್ಟಿದ್ವೋ, ಅಯ್ಯೋ ದೇವರೇ ಏನಪ್ಪ ಇದು, ನೀನು ಅನ್ಯಾಯಪ್ಪ ನನಗೆ ಈ ಥರ ಕೊಟ್ಟಿರೋದು, ಹಾಗೆ ಹೀಗೆ ಏನೇನೋ ಬೈಕೊಂಡೇ ಬೆಳಗಾಗುತ್ತಲೇ ಬೈಕೊಂಡು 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 ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದೀವಿ. ಅದೇ ನಾವು ಬೆಳಗ್ಗೆ ಎದ್ದು ಕೂಡಲೇ ಆ ದೇವರಿಗೆ, ಈ ಭೂತಾಯಿಗೆ ನಮಸ್ಕಾರ ಮಾಡಿ, ಒಂದು thanks ಹೇಳಿ ನಗ್ನಗ್ತಾ, ಭಗವಂತ ಕತ್ತಲೆಯಿಂದ ಇವತ್ತು ಬೆಳಕಿನ ಕಡೆಗೆ ನನ್ನನ್ನು ಕರ್ಕೊಂಡು ಬಂದಿದ್ಯಾ, ನನಗೊಳ್ಳೆ ದಾರಿ ನಡೆಯೋದಕ್ಕೆ ಒಳ್ಳೆ ದಾರಿ ತೋರಿಸ್ತಾ ಇದೆಯಾ, ನನಗೆಲ್ಲವನ್ನೂ ಕೊಟ್ಟಿರೋ ನಿನಗೆ ಹೃದಯಪೂರ್ವಕ ಧನ್ಯವಾದಗಳು ಅಂತ ಯಾವತ್ತಾದರೂ ಒಂದಿನ ಹೇಳಿದ್ದೀವ? ಹೇಳಿ ನೋಡಿ, ಇನ್ಮೇಲೆ ಹೇಳಿ. ಪ್ರತಿನಿತ್ಯ ಎದ್ದು ಕೂಡಲೇ ಕಣ್ಬಿಡ್ತಿದ್ದ ಹಾಗೆ ಒಂದು ಸ್ಮೈಲ್ ಮಾಡಿ, ಒಂದು thanks ಹೇಳಿ ಭಗವಂತನಿಗೆ. ಈ ಭೂಮಿ ತಾಯಿಗೊಂದು ನಮಸ್ಕಾರ ಮಾಡಿ. ಯಾಕಂದರೆ ತಿನ್ನೋ ಆಹಾರ ಈ ಭೂಮಿಲೇ ಬೆಳೆಯೋದು, ನಾವು ನಡೆಯೋಕ್ಕೆ ಈ ಭೂಮಿನೇ ನಮ್ಮನ್ನು ಹೊತ್ಕೊಂಡು ನಮ್ಮ ಕಷ್ಟ ಸುಖಗಳಿಗೆಲ್ಲ ಭಾಗಿಯಾಗ್ತಾ ಇದೆ. ಯಾಕಂದರೆ ನಾವು ಮಾಡೋ ಪಾಪಗಳನ್ನೆಲ್ಲ ಸಹಿಸ್ಕೊಳ್ತಾ ಇದ್ದಾಳೆ ಆ ಭೂಮಿ ತಾಯಿ. ಭೂಮಿ ತಾಯಿಗೆ ನಾವು ಯಾವತ್ತೂ ನಮಸ್ಕಾರ ಮಾಡಲೇ ಇಲ್ಲ, ಮಾಡಬೇಕು. ಪ್ರತಿನಿತ್ಯ ಎದ್ದು ಭೂಮಿಗೆ ಕಾಲನ್ನು ಸ್ಪರ್ಶ ಮಾಡುವಾಗ ಒಂದು thanks ಹೇಳಿ, ಒಂದು ನಮಸ್ಕಾರ ಮಾಡಿ ನಮ್ಮ ಕೆಲಸ ಕಾರ್ಯಗಳನ್ನ ತೊಡಗಿಸ್ಕೊಂಡ್ರೆ ಎಷ್ಟು ಅದ್ಭುತವಾದ ಎನರ್ಜಿ ನಮಗೆ ಬರುತ್ತೆ ಅನ್ನೋದನ್ನು ಒಂದು ಸಾರಿ ಮಾಡಿ ನೋಡಿ ಗೊತ್ತಾಗತ್ತೆ. ಪ್ರತಿನಿತ್ಯ ಒಂದು 21 ದಿನ ಮಾಡಿ ನಿಮ್ಮ ಜೀವನ ಹೇಗೆ ಬದಲಾಗತ್ತೆ ನೀವೇ ನೋಡಿ. ದಯವಿಟ್ಟು ಮಾಡಿ, ಯಾರು ಮರಿಬೇಡಿ. ಹಾಗೆ ದೇವರು ನಮಗೇನಾದರೂ ಒಂದು ಚಿಕ್ಕದಾಗಿ ಏನಾದರೂ ಒಂದು ನಗು, ಸಂತೋಷ, ನೆಮ್ಮದಿ ಕೊಡ್ತಿದ್ದಾನೆ ಅಂದರೆ ಅವನಿಗೆ thanks ಹೇಳೋದ್ರಿಂದ ನಾವೇನೂ ಕಳ್ಕೊಳ್ಳಲ್ಲ.
Thanks ಹೇಳಿದಾಗ ಭಗವಂತನಿಗೆ ತುಂಬ ಖುಷಿಯಾಗತ್ತೆ. ಅಲ್ಲ, ನಾನು ಇಷ್ಟು ಕೊಟ್ಟಿದ್ದಕ್ಕೆ ಇಷ್ಟು thanks ಹೇಳ್ತಿದ್ದಾರಲ್ಲ, ನಾನು ಅಷ್ಟು ಕೊಟ್ಟುಬಿಟ್ರೆ ಇನ್ನೆಷ್ಟು ನನಗೆ ಚಿರಋಣಿಯಾಗಿರ್ಬೋದು ಇವರು, ಇನ್ನೆಷ್ಟು thanks ಹೇಳ್ಬೋದು ಆತನಿಗೂ ಖುಷಿಯಾಗುತ್ತೆ. ನೋಡಿ, ನಾವು ಮನುಷ್ಯರೇ ನಾವೇನಾದರೂ ಒಂದು ಒಳ್ಳೆಯ ಕೆಲಸ ಮಾಡಿದ್ರೆ ನಮ್ಮನ್ನು ಯಾರಾದರೂ ಹೊಗಳ್ಬೇಕು ಅಂತ ಆಸೆ ಪಡ್ತೀವಿ. ಪ್ರತಿಯೊಬ್ಬರಿಗೂ ಅದು ಮನಸ್ಸಲ್ಲಿ ಇದ್ದೇ ಇರುತ್ತೆ, ನಮ್ಮನ್ನು ಯಾರೂ ಹೊಗಳಲಿಲ್ಲ. ನಾನು ಇಷ್ಟು ಚಂದ ಆ್ಯಕ್ಟ್, ನಾನು ಆರ್ಟಿಸ್ಟಾಗಿ ಹೋಗಿ ಆ್ಯಕ್ಟ್ ಮಾಡುವಾಗ ನಾನು ಅಷ್ಟು ಚಂದ ಆ್ಯಕ್ಟ್ ಮಾಡಿದೆ, ನಾನು ಒಂದೇ ಟೇಕಲ್ಲಿ ಡೈಲಾಗ್ ತೊಗೊಂಡಿದ್ದೀನಿ, ಆದರೆ ಆ ಮನುಷ್ಯ ಡೈರೆಕ್ಟ್ರು ಚೆನ್ನಾಗಿ ಮಾಡಿದೆ ಅಮ್ಮ ಅಂತ ಒಂದು ಮಾತು ಕೂಡ ಹೇಳಲಿಲ್ವಲ್ಲ ಅಂತ ನಾನೇ ಎಷ್ಟು ಸಾರಿ ಹೇಳಿದ್ದೀನಿ. <laughs> ಹೇಳ್ತೀವಿ. ಅದೇ ಆ ಭಗವಂತ ನಮಗೇನೆಲ್ಲ ಕೊಡ್ತಾಯಿದ್ರು, ಎಂತೆಂಥ ಅವಕಾಶಗಳನ್ನ ಸೃಷ್ಟಿ ಮಾಡಿಕೊಟ್ಟಿದ್ರು, ನಾವು ಅವರಿಗೆ thanks ಹೇಳೋದು ಮರಿತಾ ಇದ್ವಿ. ಹೇಳಬೇಕು, ಹೇಳಿ ನೋಡಿ ಜೀವನದಲ್ಲಿ ಎಂಥ ಬದಲಾವಣೆ ಕಾಣ್ತೀರಾ ಅಂತ. ಆಗಲಾದರೂ ಕಮೆಂಟ್ ಮಾಡ್ತೀರಾ ಅಲ್ವಾ? ಧನ್ಯವಾದಗಳು.